ನಮಸ್ತೆ ಸ್ನೇಹಿತರೆ, Anitha's Bites YouTube ಚಾನಲ್ಗೆ ಸ್ವಾಗತ. ನಾನಿವತ್ತು ಸಿಂಪಲ್ಲಾಗಿ ಐದೈದು ನಿಮಿಷಕ್ಕೆ ಊಟದ ಜೊತೆಗೆ ಸೈಡ್ ಡಿಶ್ನ ರೆಡಿ ಮಾಡ್ಕೊಳ್ಳೋದನ್ನ ತೋರಿಸ್ತಾ ಇದ್ದೀನಿ. ಅದಕ್ಕೆ ಎರಡೆರಡು ಬಾಳೆಕಾಯಿ ಇದ್ದರೆ ಸಾಕು, ಒಂದು ಒಳ್ಳೆ ಸೈಡ್ ಡಿಶ್ ರೆಡಿ ಆಗುತ್ತೆ. ಎರಡು ಬಾಳೆಕಾಯಿನ ತೊಗೊಂಡು ಈಗ ಸಿಪ್ಪೆ ಎಲ್ಲ ತೆಗೆದು ಕ್ಲೀನ್ ಮಾಡ್ಕೊಳ್ತಿದ್ದೀನಿ. ಬಾಳೆಕಾಯಿ ಸಿಪ್ಪೆನ ಚೆನ್ನಾಗಿ ಏರ್ಕೊಂಡು ಬಿಡಬೇಕು. ಇದು ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದು. ಹಾಗೆ ಈ ಅನ್ನ ಸಾಂಬಾರು ಜೊತೆಗೆ ಏನೋ ಸೈಡ್ ಡಿಶ್ ಇಲ್ವಲ್ಲಪ್ಪ ಅಂತ ಬೇಜಾರು ಮಾಡ್ಕೊಳ್ಳೋ ಹಾಗಿಲ್ಲ. ಒಂದು ಐದೈದು ನಿಮಿಷಕ್ಕೆಲ್ಲ ಈ ಡಿಶ್ ರೆಡಿಯಾಗಿಬಿಡುತ್ತೆ. ಊಟದ ಜೊತೆಗೆ ಅಂತಲ್ಲ, ಈವ್ನಿಂಗ್ ಕೂಡ ಸ್ನ್ಯಾಕ್ಸ್ ಥರ ಮಾಡಿ ತಿನ್ಬೋದು, ತುಂಬಾ ರುಚಿಯಾಗಿರುತ್ತೆ. ಬಾಳೆಕಾಯಿ ಆಗಿರೋದ್ರಿಂದ ಫ್ರೈ ಆಗೋದು ಕೂಡ ಬೇಗ ಫ್ರೈ ಆಗುತ್ತೆ. ಬಾಳೆಕಾಯಿ ಸ್ವಲ್ಪ ಅಂಟಂಟು ಇರೋದ್ರಿಂದ ಅದಕ್ಕೆ ಸ್ವಲ್ಪ ಕೊಬ್ಬರಿ ಎಣ್ಣೆನ ಹಚ್ಕೊಂಡಿದ್ದೀನಿ ಬಾಳೆಕಾಯಿಗೆ ಮತ್ತು ಕೈಗೆ ಕೂಡ, ಇಲ್ಲಾಂದರೆ ಕೈ ಕೂಡ ಕಪ್ಪಗಾಗ್ಬಿಡುತ್ತೆ. ಬಾಳೆಕಾಯಿನೆಲ್ಲ ಇದೇ ರೀತಿಯಾಗಿ ತೆಳುವಾಗಿ ಉದ್ದುದಕ್ಕೆ ಸ್ಲೈಸ್ ಮಾಡ್ಕೊಳ್ಬೇಕು. ಬಾಳೆಕಾಯಿ ಸ್ಲೈಸ್ ಎಲ್ಲ ರೆಡಿ ಆಯಿತು. ಈಗ ಇದನ್ನೆಲ್ಲ ನೀರಲ್ಲಿ ಹಾಕಿ ಒಂದ್ಸರಿ ಚೆನ್ನಾಗಿ ವಾಶ್ ಮಾಡ್ಕೊಳ್ತೀನಿ. ಯಾರೆಲ್ಲ ಸಬ್ಸ್ಕ್ರೈಬ್ ಆಗದೆ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ಅವರೆಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಬಾಳೆಕಾಯಿನೆಲ್ಲ ಚೆನ್ನಾಗಿ ವಾಶ್ ಮಾಡ್ಕೊಳ್ಬೇಕು. ಈಗ ವಾಶ್ ಮಾಡಿ ಒಂದು ತಟ್ಟೆಯಲ್ಲಿ ಹಾಕ್ಕೊಳ್ತಿದ್ದೀನಿ. ಈಗ ಇದಕ್ಕೆ ಸ್ವಲ್ಪ ಪುಡಿಗಳನ್ನೆಲ್ಲ ಸೇರಿಸ್ಕೊಂಡು ಬಿಡ್ತೀನಿ. ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ಅಚ್ಕಾರದ ಪುಡಿನ ಸೇರಿಸ್ಕೊಳ್ತಿದ್ದೀನಿ. ನಾನು ಒಂದೂವರೆ ಸ್ಪೂನಷ್ಟು ಸೇರಿಸ್ಕೊಂಡಿದ್ದೀನಿ, ಸ್ವಲ್ಪ ಸ್ಪೈಸಿಯಾಗಿರಲಿ ಅಂತ. ಖಾರ ನಿಮಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಬೋದು. ಹಾಗೆ ಒಂದು ಕಾಲು ಚಮಚ ಅರಿಶಿನ ಸೇರಿಸ್ಕೊಳ್ತಿದ್ದೀನಿ. ಜೊತೆಗೆ ಒಂದು ಕಾಲು ಸ್ಪೂನಷ್ಟು ಗರಂ ಮಸಾಲ ಪೌಡ್ರನ್ನ ಸೇರಿಸ್ಕೊಂಡಿದ್ದೀನಿ. ಅದು ಆಪ್ಷನ್ನು, ನಿಮ್ಗೆ ಬೇಕಿದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ಹಾಗೆ ಒಂದೇ ಒಂದು ಸ್ಪೂನಷ್ಟು ಎಣ್ಣೆ ಹಾಕಿ ಎಲ್ಲ ನೀಟಾಗಿ ಕಲಿಸ್ಕೊಂಡು ಬಿಡಬೇಕು. ಎಲ್ಲ ಸ್ಲೈಸಿಗೂ ಖಾರ ಹಚ್ಕೊಳ್ಳೋ ಥರ. ಖಾರ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿದ್ದಾಯಿತು. ತುಂಬ ಈಸಿ ಸ್ನೇಹಿತರೆ, ಒಂದು ಐದು ನಿಮಿಷಕ್ಕೆಲ್ಲ ಈ ಡಿಶ್ ಮಾಡ್ಕೊಂಡು ಊಟದ ಜೊತೆಗೆ ಸೇವನೆ ಮಾಡ್ಬೋದು. ಈಗ ಗ್ಯಾಸ್ ಹಚ್ಕೊಂಡು ನಾನೊಂದು ತವನ ಇಟ್ಕೊಂಡಿದ್ದೀನಿ. ತವೆಗೆ ಚೆನ್ನಾಗಿ ಎಣ್ಣೆ ಸವರ್ಕೊಂಡ್ಬಿಟ್ಟು ಈ ಪೀಸಸ್ನ ತವೆ ಮೇಲೆ ಹರಡ್ಕೊಳ್ತಿದ್ದೀನಿ.
ಬಾಳೆಕಾಯಿ ತುಂಬಾ ಸಾಫ್ಟ್ ಇರೋದ್ರಿಂದ ತುಂಬ ಬೇಗನೆ ರೋಸ್ಟ್ ಆಗುತ್ತೆ. ಒಂದೆರಡೂವರೆ ಮೂರು ನಿಮಿಷಕ್ಕೆಲ್ಲ ಎಲ್ಲ ರೋಸ್ಟ್ ಆಗಿಬಿಡುತ್ತೆ ಬೇಗ ಬೇಗ. ಬಾಳೆಕಾಯಿ ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದು. ಅದಕ್ಕೆ ಚಿಪ್ಸು ಅದು ಇದು ಎಲ್ಲ ಸೇವನೆ ಮಾಡೋ ಬದಲು ಮನೆಯಲ್ಲಿರೋ ತರಕಾರಿಯಲ್ಲೇ ಈ ಥರ ಎಲ್ಲ ಸೈಡ್ ಡಿಶ್ ಮಾಡ್ಕೊಂಡು ತಿನ್ನೋದ್ರಿಂದ ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೆಯದು. ನೋಡಿ, ಉಲ್ಟಾ ಮಾಡ್ತಿದ್ದೀನಿ, ಎಷ್ಟು ಬೇಗ ರೋಸ್ಟ್ ಆಗ್ತಿದೆ. ಹೀಗೆ ಒಂದೆರಡು ಸಾರಿ ಉಲ್ಟಾ ಮಾಡ್ಕೊಂಡು ಚೆನ್ನಾಗಿ ಪ್ರೆಸ್ ಮಾಡಿ ರೋಸ್ಟ್ ಮಾಡ್ಕೊಳ್ಬೇಕು. ನೋಡಿ, ಚೆನ್ನಾಗಿ ರೋಸ್ಟ್ ಆಗಿದೆ. ಪಟ್ಟಂತ ಐದೈದು ನಿಮಿಷಕ್ಕೆಲ್ಲ ಒಂದು ಸೈಡ್ ಡಿಶ್ ರೆಡಿ ಆಯಿತು. ಇದನ್ನು ತಟ್ಟೆಗೆ ಸರ್ವ್ ಮಾಡ್ಕೊಳ್ಳೋಕೆ ಮುಂಚೆ ಒಂದೆರಡು ಹನಿ ನಿಂಬೆ ರಸ ಸೇರಿಸ್ಕೊಳ್ಳೋದ್ರಿಂದ ಇದ್ರ ರುಚಿ ದುಪ್ಪಟ್ಟಾಗುತ್ತೆ, ತುಂಬಾ ಚೆನ್ನಾಗಿರುತ್ತೆ. ನಿಂಬೆ ರಸ ಬೇಡ, ಹೀಗೆ ಸ್ಪೈಸಿಯಾಗಿರಲಿ ಅನ್ನೋರು ಹಾಗೇ ಸೇವನೆ ಮಾಡ್ಬೋದು. ಸಿಂಪಲ್ಲಾಗಿ ಮಾಡೋ ಅಂಥ ಬಾಳೆಕಾಯಿ ರೋಸ್ಟ್ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ನನಗೊಂದು ಲೈಕ್ ಕೊಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಧನ್ಯವಾದಗಳು.